ಮಳೆ ಭಾರಿ ಜೋರ ಮಳೆ ಎಲ್ಲ ಬರ್ತದಲ್ಲ, ಎಲ್ಲಾದರೂ ಏನೋ ಒಂದು ಕಾರ್ಯಕ್ರಮ ಇರುತ್ತೆ, ಆ ಹೊತ್ತಿಗೆ ಈ ದೇವರಿಗೆ ಹೆಸರು ಹೇಳಿಬಿಟ್ಟು ಕಾಯಿ ತೆಗೆದಿಟ್ಟರೆ ಒಂದು ಗಂಟೆ ಮಟ್ಟಿಗಾದರೂ ಕೂಡ ಮಳೆ ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಗ್ಯಾಪ್ ಕೊಡುತ್ತೆ.
ಓ ಹೌದಾ, ಗ್ಯಾಪ್ ಕೊಡತ್ತೆ. ಓಕೆ.
ಆಮೇಲೆ ಇದು ಹೊಗೆ ಒಡ್ಡಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇಲ್ಲಿ ತುಂಬ ಮಳೆಗಾಲದಲ್ಲಿ ಇಲ್ಲಿಂದ ಅಷ್ಟು ದೂರ ಕಾಣಲ್ಲ, ಒಂದು ಐ ಐದು ಮೀಟರ್ ದೂರದಲ್ಲೂ ಏನೂ ಕಾಣಿಸಲ್ಲ.
ಅಂದರೆ ಮಳೆ ಅಷ್ಟೊಂದು ಡೇ ಫೋರ್ಸ್ ಇರುತ್ತೆ.
ಮಳೆ ಮತ್ತು ಹೊಗೆ, ಈ ಫಾಗ್ ಫಾಗ್ ಸಿಕ್ಕಾಪಟ್ಟೆ
ಫಾಗ್ ಫಾಗ್
ಪ್ರಭಾವ ಇದೆ.
ಇಲ್ಲಿಂದ.
ಓಕೆ.
ಆ ಒಂಬತ್ತು ಹೆಡೆಗಳಿರೋದ್ರಿಂದ ಈ ಮೂರ್ತಿಯನ್ನು ಕಲಿಕೊಂಡ ಪಾರ್ಶ್ವನಾಥ ಅಂತ ಕರೀತಾರೆ.
ಹಾಂ,
ಅಂದರೆ
ಎಷ್ಟು ವರ್ಷ ಹಳೆ ದೇವಸ್ಥಾನ ಇರ್ಬೋದು?
ಇದು ಇಲ್ಲಿ ಒಂದು ಅಷ್ಟಮಂಗಲ ಜ್ಯೋತಿಷಿಯನ್ನು ಮಾಡಿದಾಗ ಅದು ಒಂದು ಸಾವಿರ ವರ್ಷದ ಹಿಂದಿನ ವಿಗ್ರಹ ಅಂತ ಹೇಳಿದ್ದಾರೆ.
ಹಾಂ ಹಾಂ. ಸ್ನೇಹಿತರೆ, ನಾವಿದ್ದೀವಿ ಮಲೆನಾಡಿನಲ್ಲಿ, ಮಲೆನಾಡಿನಲ್ಲಿ ಹಾಲೆ ಮನೆ ಅಂತ ಹೇಳಿ ಒಂದು ಜಾಗದಲ್ಲಿದ್ದೀನಿ. ಇಲ್ಲಿ ತುಂಬ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ, ಹಿಡನ್ ಪ್ಲೇಸಸ್ಸು. ನೀವು ಸಿಗಂದೂರು ಚೌಡೇಶ್ವರಿಯಿಂದ ಮುರುಡೇಶ್ವರಕ್ಕೆ ಇಲ್ಲ ಭಟ್ಕಳ ರೋಡಲ್ಲಿ ನೀವು ತಗೊಂಡ್ರೆ ತುಂಬ ಪ್ಲೇಸಸ್ ಸಿಗತ್ತೆ ಈ ಜಾಗದಲ್ಲಿ. ನೀವು ಸಿಗಂದೂರು ನೋಡಿ ಸೀದಾ ಭಟ್ಕಳನ ಮುರುಡೇಶ್ವರಕ್ಕೆ ಹೊರಟ್ಬಿಡ್ತೀರಾ ಅಂತ ಹೊರಡೋರಿಗೆ ಇಲ್ಲೊಂದಷ್ಟು ಪ್ಲೇಸಸ್ನ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ. ಆ ಪ್ಲೇಸಸ್ ನೇಮ್ನ ಮೆನ್ಷನ್ ಮಾಡ್ತೀನಿ. ಈಗ ನಾವು ಯಾವುದಕ್ಕೆ ಹೋಗ್ತಾ ಇರೋದು?
ಹೊಗೆ ಒಡ್ಡಿ.
ಹೊಗೆ ಒಡ್ಡಿ ಅಂತ ಹೇಳಿ.
ಹೊಗೆ ಒಡ್ಡಿ
ಇಲ್ಲಿಯ ಹಾಲೆ ಮನೆಯ ಕೆಲವಾರು ಜನ ಪರಿಚಯ ಆದರು ನಿನ್ನೆ, ಬಹಳ ಅಕಸ್ಮಾತಾಗಿ ಅದನ್ನು ತಿಳಿಸ್ತಾ ಹೋಗ್ತೀನಿ ನಾನು. ಅಲ್ಲಿ ತುಂಬ ದೇವಸ್ಥಾನಗಳಿದೆ. ಆಂಜನೇಯ ಸ್ವಾಮಿ ಇದೆ, ಅಲ್ಲೇನಲ್ಲ ಆಂಜನೇಯ ಸ್ವಾಮಿ ಇರೋದು?
ಆಂಜನೇಯ ಇದೆ, ಜಟ್ಕಾ
ಹಾಂ, ಆಂಜನೇಯ ಸ್ವಾಮಿ.
ಆಂಜನೇಯ ಇದೆ, ಜಟ್ಕಾ ಇದೆ, ಪಾರ್ಶ್ವನಾಥ ಇದೆ, ರಾಮೇಶ್ವರ, ತುಂಬ ದೇವರುಗಳಿದೆ ಅಲ್ಲಿ.
ಪಾರ್ಶ್ವನಾಥ ಇದೆ, ರಾಮೇಶ್ವರ,
ಆ ದೇವರುಗಳದು, ಆ ಜಾಗಗಳದು ವಿಶೇಷ ಮಹಿಮೆ ಪ್ರತಿಯೊಂದನ್ನು ತಿಳಿಸ್ತಾ ಹೋಗ್ತೀನಿ. ಇದೆಲ್ಲ ತಿಳಿಸೋದಕ್ಕೆ ಮುಂಚೆ ನನ್ನ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರೆಕ್ಕರ್. ಸ್ನೇಹಿತರೆ, ಬನ್ನಿ ಜಾಗದ ಬಗ್ಗೆ ಮಾಹಿತಿ ತಿಳಿಸೋದಕ್ಕೆ ಇವತ್ತು ನಮ್ಮ ಜೊತೆ ಹಾಲೆ ಮನೆಯ ನಿವಾಸಿಗಳಾದಂಥ ಗುರು ಅವರಿದ್ದಾರೆ. ಗುರು ಅವರೇ ನಮಸ್ಕಾರ.
ನಮಸ್ಕಾರ.
ಹಾಗೆ ಪಾಪಣ್ಣವರು ಕೂಡ ಇದ್ದಾರೆ. ಇವರು ನಮ್ಮ ಜೊತೆ ಬೆಳಗ್ಗೆಯಿಂದ ಇದೇ ಕೆಲಸಕ್ಕೋಸ್ಕರ ನಮ್ಮ ಜೊತೆ ನಿಂತಿದ್ದಾರೆ. ಸೊ ತುಂಬ ದೇವಸ್ಥಾನಗಳನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇಲ್ಲೊಂದು ಭೀಮೇಶ್ವರ ಅಂತ ಒಂದಿದೆ, ಮತ್ತು ಒಂದು ಜೈನ ಬಸದಿ ಇದೆ, ಜೈನ ಸಂಪ್ರದಾಯದ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನ. ಹಾಗೆ ಬಸವನ ಬಾಯಿ ಅಂತ ಇದೆ. ತುಂಬ ಇದೆ ಜಾಗಗಳು. ನೀವು ಅಕಸ್ಮಾತ್ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ಮನೆಯಲ್ಲಿ ಕೂತು ಟಿ ವಿನಲ್ಲಿ ನೋಡಿದರೆ, ನೀವು ಮೊಬೈಲಲ್ಲಿ ಟಿ ವಿನಲ್ಲಿ ನಿಮಗೆಲ್ಲ ಸಂಪೂರ್ಣ ಮಾಹಿತಿ ಸಿಗಬೇಕು. ಆ ಜಾಗಕ್ಕೆ ನೀವು ಬಂದು ಹೋದಷ್ಟು ನಿಮಗೆ ಖುಷಿನೂ ಸಿಗಬೇಕು. ಹಾಗೆ ಇಲ್ಲಿದ್ದಾರೆ ನಮ್ಮ ಕ್ಯಾಮ್ರಾಮನ್ ಕಮ್ ಕುಕ್, ನಮ್ಮ ಕುಕ್ಕು.
ಹ್ಮ್.
ಸೊ ಬನ್ನಿ, ನೆಕ್ಸ್ಟು ನಿಮ್ಮನ್ನ ಅಲ್ಲಿ ಯಾವುದಾದ್ರು ಜಾಗ ಹೇಳಿದ್ದು?
ಕೆರೆ ಒಡ್ಡಿ ಆ?
ಹೊಗೆ ಒಡ್ಡಿ.
ಹೊಗೆ ಒಡ್ಡಿ.
ಹೊಗೆ ಒಡ್ಡಿ. ಹೊಗೆ ಒಡ್ಡಿ. ಸೀಟ್ ಬೆಲ್ಟ್ ಹಾಕ್ಕೊಂಡಿಲ್ಲ ಅಂತ ಬೈಬಡಿ ಈಗ ಶುರು ಮಾಡಿದ್ದು ಈಗ ಶುರು ಮಾಡಿದ್ದು ಟ್ರಾವೆಲಿಂಗ್ನ. ಸೀಟ್ ಬೆಲ್ಟ್ ಹಾಕೊಳ್ತಾ ಇದ್ದೀನಿ, ಸಾರಿ ಫಾರ್ that.
ಓಕೆ, ಬನ್ನಿ, ನಿಮ್ಮ ಹೊಗೆ ಒಡ್ಡಿ ಕರ್ಕೊಂಡು ಹೋಗ್ತೀನಿ. ಶ್ರೀ ರಾಮೇಶ್ವರ ದೇವಸ್ಥಾನ, ಹಗಲ್ಗದ್ದೆ.
ಅಲ್ಲಿ
ಹಾಂ ಹಾಂ ನಿನ್ನೆ ಬರ್ಬೇಕಾದ್ರೆ ಆ್ಯಕ್ಚುಲಿ ಇದನ್ನು ನೋಡಿದೆ ಬೋರ್ಡು, ಕೋಟೆ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ಹೊಗೆವಡ್ಡಿ, ಕಟ್ಟಿನಕಾರು, ಸಾಗರ ತಾಲೂಕು, ಪಾರ್ಶ್ವನಾಥ ಸ್ವಾಮಿ ಬಸದಿ, ಹೊಗೆಕೆರೆ.
ಆ ಕಡೆ ಆ ಕಡೆ ಪಾಸ್ ಹೊಗೆಕೆರೆ
ಓಕೆ,
ಬಸ್
ತುಂಬ ಮುಂಚೆಯಿಂದ ಮಾಡ್ತಾ ಬಂದಿರೋದು ಇದೇ ಕೆಲಸ. ಗೊತ್ತಿಲ್ಲದೆ ಇರುವಂಥ ಜಾಗಗಳನ್ನು ಪರಿಚಯ ಮಾಡುವಂಥದ್ದು, ಹಿಡನ್ ಪ್ಲೇಸಸ್ನ ತೋರಿಸುವಂಥದ್ದು. ಸೊ ಅಂಥ ಕೆಲಸದಲ್ಲಿ ಮತ್ತೊಮ್ಮೆ ಬನ್ನಿ.
ತಗೋ.
ಫಸ್ಟು ಇದು ಸಿಗತ್ತೆ ರಾಮೇಶ್ವರ ದೇವಸ್ಥಾನ. ಅಂದರೆ ಬೆಳಗ್ಗೆಲ್ಲಿ ಮಾತ್ರ ಅವರು ಪೂಜೆ ಮಾಡೋರು ಸಿಗುವಂಥದ್ದು. ಅಂದರೆ ರಾಮನ ದೇವಸ್ಥಾನ.
ರಾಮಲ್ಲ, ಶಿವ, ಈಶ್ವರ, ರಾಮೇಶ್ವರ ಅಂತ ಹೇಳ್ತಾರೆ.
ಹಾಂ, ರಾಮೇಶ್ವರ. ಓಕೆ ಓಕೆ, ಶಿವ. ಈ ರಾಮೇಶ್ವರ ದೇವಸ್ಥಾನದ ದ್ವಾರಪಾಲಕ. ಓಕೆ, ನಾನು ಅದು ಹಿಂದೆಯಿಂದ ನೋಡಿದಾಗ ಶಿವಲಿಂಗದ್ದು ಏನೋ ಥರ ಅನ್ನಿಸ್ಬಿಡ್ತು ನನಗೆ. ಪಾಪಣ್ಣವರೇ, ಇದು ಎಷ್ಟು ವರ್ಷ ಹಳೆ ದೇವಸ್ಥಾನ ಇರ್ಬೋದು?
ಇದು ಇಲ್ಲಿ ಒಂದು ಅಷ್ಟಮಂಗಲ ಜ್ಯೋತಿಷಿಯನ್ನು ಮಾಡಿದಾಗ ಅದು ಒಂದು ಸಾವಿರ ವರ್ಷದ ಹಿಂದಿನ ವಿಗ್ರಹ ಅಂತ ಹೇಳಿದ್ದಾರೆ.
ಹಾಂ ಹಾಂ
ಆ ವಿಗ್ರಹ ಸ್ವಲ್ಪ ಭಿನ್ನ ಆಗಿತ್ತು. ಅದನ್ನು ಚೇಂಜ್ ಮಾಡಬೇಕು ಅಂತ ಬಂದಾಗ ಅದು ಚೇಂಜ್ ಮಾಡೋಕ್ಕೆ ಬರೋದಿಲ್ಲ, ಯಾಕಂದರೆ ಅಷ್ಟು ವರ್ಷ ಹಳೆ ವಿಗ್ರಹ ಅದು, ಎಷ್ಟೋ ಪೂಜೆಗಳಾಗಿರ್ತವೆ, ಶಕ್ತಿ ಇರ್ತದೆ ಅಂತೇಳಿ ಆ ಭಟ್ರು ಅದನ್ನು ಅದಕ್ಕೆ ಪುನರ್ ಪ್ರತಿಷ್ಠೆ ಮಾಡಿದರು.
ಸೊ ಅದಕ್ಕೆ ಪೂಜೆ ಮಾಡ್ತಾ ಇರೋದು, ಪುನರ್ ಪ್ರತಿಷ್ಠಾಪನೆ ಆಗಿರೋದು.
ಒಂದು ಐದು ವರ್ಷ ಆಯಿತು. ಹಾಗೆ
ಅಂದರೆ ಮುಂಚೆ ಇದು ದೇವಸ್ಥಾನ ಹೀಗೆ ಇತ್ತಾ, ಯಾವ ರೀತಿ ಇತ್ತಿದು?
ಸ್ವಲ್ಪ ಇದೇ ಒಂದು ಕಲ್ಲಲ್ಲಿ ಇಟ್ಟಿಗೆಯಲ್ಲಿ ಕಟ್ಟಿದ್ದಾಗಿತ್ತು.
ಹಾಂ ಹಾಂ
ಮೇಲ್ಗಡೆ ಚಾವಣಿ ಗಿವಣಿ ಏನಿರಲಿಲ್ಲ, ಎಲ್ಲ ಬಿದ್ದೋಗಿದ್ದು, ಖಾಲಿ ಶಿವಲಿಂಗ ಮಾತ್ರ ಇತ್ತು.
ಓಕೆ, ಈಗ ಜೀರ್ಣೋದ್ಧಾರ ಆಗಿದೆ, ರೆನೋವೇಷನ್ ಆಗಿದೆ.
ಹಾಂ, ಜೀರ್ಣೋದ್ಧಾರ, ಹಾಂ, ರೆನೋವೇಷನ್ ಆಗಿದೆ.
ಯಾವ ಟೈಮಲ್ಲಿ ಪೂಜೆ ಇರತ್ತೆ ಇಲ್ಲಿ ಸಾಮಾನ್ಯ?
ಇಲ್ಲಿ ಬೆಳಗ್ಗೆ, ಪ್ರತಿ ದಿವಸ ಬೆಳಗ್ಗೆ ಬೆಳಗ್ಗೆ ಒಂದು ಹತ್ತು ಗಂಟೆ ಇಂದ ಒಂದು ಹನ್ನೊಂದು, ಹನ್ನೊಂದುವರೆ, ಹನ್ನೆರಡು ಗಂಟೆ ತನಕ ಇರ್ತಾರೆ.
ಪ್ರತಿ ದಿವಸ ಬೆಳಗ್ಗೆ ಇರತ್ತೆ.
ವಿಶೇಷ ಇದ್ದ ದಿವಸ ಇರ್ತಾರೆ, ಎಲ್ಲ ಜನಗಳು ಬರ್ತಾರೆ.
ತುಂಬ ಹಳೆಯ ದೇವಸ್ಥಾನ ಅಲ್ಲಿಗೆ.
ಹಾಂ, ಹಳೆ
ಸ್ನೇಹಿತರೆ, ದೇವಸ್ಥಾನ ಕ್ಲೋಸ್ ಆಗಿದೆ, ಬಟ್ ನಾನು ಫೋಟೋ ತರಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋನಲ್ಲಿ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಸಾವಿರ ವರ್ಷ ಹಳೆಯ ಶಿವನ ಲಿಂಗ ರಾಮೇಶ್ವರದ ದರ್ಶನ ಕೂಡ ಮಾಡಿಸುವಂಥ ಒಂದು ಪ್ರಯತ್ನ ಕೂಡ ಮಾಡ್ತೀನಿ.
ಇಲ್ಲ.
ಸ್ನೇಹಿತರೆ, ರಾಮೇಶ್ವರ ದೇವಸ್ಥಾನ ಆಯಿತು, ಶಿವನ ದರ್ಶನ ಮಾಡಿ ನೆಕ್ಸ್ಟ್ ನಮಗೆ ಪಾರ್ಶ್ವನಾಥ ಬಸದಿ ಕೂಡ ಸಿಗತ್ತೆ ಇಲ್ಲಿ. ಬಸದಿ ಆದಮೇಲೆ ವೀರಾಂಜನೇಯ ಸ್ವಾಮಿನಾ? ಓಕೆ, ಬನ್ನಿ ಇವಾಗ ಫಸ್ಟು ಬಸದಿ ನೋಡೋಣ.
ಶಿವನ್ ದೇವಸ್ಥಾನದ ಕಡೆ ಕೆರೆ ಇರಲೇಬೇಕಾ?
ಎಲ್ಲ ಸಾಧಾರಣವಾಗಿ ಇರ್ತದೆ.
ಇದು ಆ್ಯಕ್ಚುಲಿ ಹೇಳೋದು ಬಸ್ತಿ ಕೆರೆ ಅಂತೇಳಿ.
ಬಸದಿ ಕೆರೆ.
ಹಾಂ ಸರ್, ಇಲ್ಲೇ ರೈಟಿಗೆ ಹೋಗಿ.
ಇಲ್ಲಿ ಹೋಗ್ಬೇಕಾ ರೈಟಿಗೆ?
ಬೇಡ, ಮೇಲೆ ಹೋಗೋಣ.
ಮೇಲ್ಗಡೆ.
ಕೆರೆಯ ಏರಿ ಮೇಲೆ ಬಸದಿಗೆ ಹೋಗುವಂಥದ್ದು ಬಸದಿ ಕೆರೆ.
ಶಿಲಾ ಶಿಲಾಮನೆ.
ಸ್ನೇಹಿತರೆ, ರಾಮೇಶ್ವರ ನಂತರ ಸಿಗುವಂಥ ಜೈನ ಬಸದಿ. ಏನು ಬಸದಿ ಅಂತೀರ ಅದಕ್ಕೆ?
ಪಾರ್ಶ್ವನಾಥ, ಕಲ್ಲಿಕುಂಡ ಪಾರ್ಶ್ವನಾಥ.
ಕಲಿಕುಂಡ
ಪಾರ್ಶ್ವನಾಥ.
ಪಾರ್ಶ್ವನಾಥ.
ಪಾರ್ಶ್ವನಾಥನ
ಪಾರ್ಶ್ವನಾಥ.
ಪಾರ್ಶ್ವನಾಥ.
ಪಾರ್ಶ್ವನಾಥ ಪಾರ್ಶ್ವನಾಥ ಬನ್ನಿ ನೋಡಿ, ಆಗಿನ ಕಾಲದ್ದು ವಾಟರ್ ಸ್ಟೋರೇಜ್, ವಾಟ್ರಿಗೆ ಕಲ್ಲಿನಲ್ಲಿ ಪೂರ್ತಿ ಕಲ್ಲಿನಲ್ಲಿ ಮಾಡಿರುವಂಥದ್ದು. ತುಂಬ ಹಳೇದಿದು. ಮಳೆ ಎಷ್ಟಾಗಿರ್ಬೇಕು ನೋಡಿ, ಪಾಚಿ ಇನ್ನೂ ಹಾಗೆ ಇದೆ. ಓ, ಇದು ಹೊಸ ಬಸದಿಗ ನಕ್ಷೆ.
ಹಾಂ, ನಕ್ಷೆ.
ಶ್ರೀ ಪಾರ್ಶ್ವನಾಥ ಸ್ವಾಮಿಯ ಬಸದಿ, ವಗೆಕೆರೆ.
ಪೂರ್ತಿ ಎಲ್ಲ ಶಿಲೆ ಶಿಲಾಶಾಸನ ಇದೆಯಾ ಹಳೇದು.
ಓ, ಇಲ್ಲೇನೋ ಶಿಲಾಶಾಸನ ಬೇರೆ ಇದೆ.
ಸಾವಿರದ ಐದು ನಾನೂರ ಐವತ್ತು ವರ್ಷಗಳ ಇತಿಹಾಸ ಇದರಲ್ಲಿ.
ಸಾವಿರದ
ಅಲ್ಲ, ನಾನೂರ ಐವತ್ತು ವರ್ಷ.
ಐವತ್ತು ವರ್ಷ ಹಿಂದಿನ ಹಿಂದಿನ
ನಾನ್ನೂರ ಐವತ್ತು ವರ್ಷದ ಅದರದ್ದು ಶಿಲಾಶಾಸನ.
ಹ್ಞೂ
ಓಕೆ, ಇದು ಎಲ್ಲಿ ಸಿಕ್ಕಿದ್ದು? ಇಲ್ಲೇ ಸಿಕ್ಕಿದ್ದ ಇದು?
ಇಲ್ಲೇ ಮೂಲ ಹಳೆ ಬಸ್ತಿಯಲ್ಲೇ ಇರ್ತಕ್ಕಂಥದ್ದು.
ಅಲ್ಲಿಗೆ
ಕಾಲದಲ್ಲಿ ಅರಸರು
ಹೌದು, ಅಲ್ಲ, ಅವಾಗ
ಅಲ್ಲಿ ಇಲ್ಲಿ.
ಏನಿದು ಮೂರ್ತಿ ವಿಶೇಷ ಏನಿದು?
ಈ ಮೂರ್ತಿಯ ವಿಶೇಷ ಅಂದರೆ ಆ ಪ್ರಭಾವಳಿಯಲ್ಲಿ ಒಂಬತ್ತು ನಾಗರ ಹೆಡೆಗಳಿದ್ದಾವೆ.
ಓಕೆ.
ಆಮೇಲೆ ಹಿಂದೆ ಇಪ್ಪತ್ನಾಲ್ಕು ತೀರ್ಥಂಕರಗಳು ಆ ಜಿನಬಿಂಬದಲ್ಲಿದ್ದಾವೆ ಹಿಂದೆಗಡೆ ಪ್ರಭಾವಳಿ ಪ್ರಭಾವಳಿಯಲ್ಲಿ ಆ ಒಂಬತ್ತು ಹೆಡೆಗಳಿರೋದ್ರಿಂದ ಈ ಮೂರ್ತಿಯನ್ನು ಕಲಿಕುಂಡ ಪಾರ್ಶ್ವನಾಥ ಅಂತ ಕರೀತಾರೆ.
ಹಾಂ ಹಾಂ, ಏ ಪ್ರಭಾವಳಿನಲ್ಲಿ. ಓಕೆ. ಹಾಂ
ಅಂದರೆ ನಮ್ಮ ಸಾಗರ ತಾಲೂಕು ನನಗೆ ಗೊತ್ತಿದ್ದಂಗೆ ಕರ್ನಾಟಕದಲ್ಲಿ ಕಲಿಕುಂಡ ಪಾರ್ಶ್ವನಾಥ ಮೂರ್ತಿ ಇರ್ತಕ್ಕಂಥದ್ದು ಇಲ್ಲಿ ಒಂದೇ ಅಂದ್ಕೊಂಡಿದ್ದೀನಿ ನಾನು. ನಾನು ನೋಡಿದ ಮಟ್ಟಿಗೆ ಕಲಿಕುಂಡ ಪಾರ್ಶ್ವನಾಥ ಸಿಕ್ಕಿರೋದು ಇದು ಒಂದೇ ನನಗೆ ಇಷ್ಟು.
ಹಾಂ, ಕಲಿಕುಂಡ ಪಾರ್ಶ್ವನಾಥ ಅಂತ ಹೇಳಿದ್ರೆ ಇವರು ಒನ್ ಆಫ್ the ಇವರು ತೀರ್ಥಂಕರ, ಇಪ್ಪತ್ನಾಲ್ಕು ತೀರ್ಥಂಕ ಇವರು ಒಬ್ಬರು.
ತೀರ್ಥಂಕರ ಕರರಲ್ಲಿ ಹಾಂ ಇವರು ಒಬ್ಬರು, ಇವರು ಇವರು ಇಪ್ಪತ್ತ್ಮೂರನೇ ತೀರ್ಥಂಕರ,
ಎಷ್ಟನೇ ಅವರು ಇವರು? ಇಪ್ ಅಂದರೆ ಮಹಾವೀರರಿಗಿನ್ನ ಮುಂಚೆ ಬಂದಂಥವರು.
ಮುಂಚೆ ಬಂದಂಥವ್ರು
ಹ್ಞೂ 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 ಕಲಿಕುಂಡ
ಪಾರ್ಶ್ವನಾಥ.
ಪಾರ್ಶ್ವನಾಥ.
ಸ್ನೇಹಿತರೆ ನೋಡಿ, ಇಲ್ಲಿ ಡಿವಿಯೇಷನ್ ಎರಡಿದೆ. ಬಲಗಡೆ ಹೋದರೆ ನಾವು ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ, ಎಡಗಡೆ ಹೋದರೆ ಕ್ಷೇತ್ರಪಾಲನ ಹತ್ರ ಹೋಗ್ತೀವಿ. ಜಟಕ ಅಂತ ಹೇಳಿ ಈ ಹೊಗೆ ವಡ್ಡಿ ಏನಿದೆ ಇದಕ್ಕೆ ಕ್ಷೇತ್ರಪಾಲಕ, ಈ ಹಳ್ಳಿಗೆ ಕ್ಷೇತ್ರಪಾಲಕ ಜಟಕ ಅಂತ ಹೇಳಿ. ಬನ್ನಿ, ನಿಮಗೂ ಕೂಡ ದರ್ಶನ ಮಾಡಿಸ್ತೇನೆ.
ಎಲ್ಲ ಇವ
ಹೊಗೆ ವಡ್ಡಿನ ಅದು, ಹೊಗೆ ವಡ್ಡಿಯ ಕ್ಷೇತ್ರಪಾಲ. ಇಲ್ಲೂ ಪೂಜೆ ಡೈಲಿ ಇರತ್ತಾ?
ಹೇಗೆ
ಇದೆಲ್ಲ ಪರಿವಾರ ದೇವತೆಗಳ ಅಲ್ಲಲ್ಲೇ ಇದೆ.
ಅಲ್ಲ, ಅದು ಕಮಿಟಿಯವ್ರದ್ದು ಏನಾದ್ರು.
ಐಟಮ್ಸ್ಗಳು
ಕ್ಷೇತ್ರಪಾಲ ಹೊಗೆ ವಡ್ಡಿ. ಸರ್, ಇವಾಗ ಈ ಕ್ಷೇತ್ರಪಾಲ ಇಲ್ಲಿದೆ, ಜಟಕ ಅಂತ ಹೇಳಿ ಹೊಗೆ ವಡ್ಡಿದು.
ಹಾಂ ಹಾಂ ಹೊಗೆ ಒಡ್ಡಿ
ಇಲ್ಲಿ ಆಚರಣೆಗಳು, ಇಲ್ಲಿ ಏನಾದರೂ ಕಂಪಲ್ಸರಿ ಆಗಲೇಬೇಕು ಅನ್ನೋದು, ಇಲ್ಲಿ ಜನ ಮಾಡಲೇಬೇಕು ಅನ್ನೋದೇನಾದರೂ ಇದೆಯಾ ಇಲ್ಲಿ?
ಇದೆ. ಇಲ್ಲಿ ಸಮಾರ ಹರಕೆ ಹೊತ್ಕೊತಾರೆ. ಹರಕೆ ಹೊತ್ಕೊಂಡವ್ರಿಗೆ ಯಶಸ್ಸಾದರೆ ಸಮಾರಾಧನೆಗಳು ಅಂತ ಮಾಡ್ತಾರೆ.
ಹಾಂ
ಸಮಾರಾಧನೆ ಅಂದರೆ ಇಲ್ಲೇ ಬಂದು ಪೂಜೆ ಮಾಡಿಸಿ ಇಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಈ ಮದುವೆ ಪದುವೆ ಆಗುವಂಥ ಕಾರ್ಯಕ್ರಮದಲ್ಲಿ ಒಳ್ಳೆಯದಾಗಬೇಕು ಅಂತೇಳಿ ಇದನ್ನು ಮಾಡ್ತಾ ಮಾಡಿ ಹರಕೆ ಮಾಡ್ಕೊಂಡಾಗ ಆ ನವದಂಪತಿ ಜೋಡಿಗಳು ಇಲ್ಲಿ ಬಂದು ಆ ದೀಪಾವಳಿ ಮಾ ಪಾಡ್ಯದ ಮಾರನೇ ದಿವಸ ಒಂದು ಪೂಜೆ ನಡೀತು ಇಲ್ಲಿ, ತುಂಬ ಜನ ಸೇರ್ತಾರೆ.
ಹ್ಞೂ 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 ಹ್ಞೂ
ಆವಾಗ ಈ ಭಾಗದಲ್ಲಿ ಸಾಧಾರಣವಾಗಿ ಜೋಡಿಗಳು, ನವ ಜೋಡಿಗಳು ಇಲ್ಲಿ ಬಂದು ಒಂದು ಪೂಜೆ ಮುಗಿಸ್ಕೊಂಡು ಹಾಂ ಹಾಂ ಬರ್ತಾರೆ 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 ಬಂದು ಬಂದೇ ಬರ್ತಾರೆ, ಆಲ್ಮೋಸ್ಟ್ ಬರ್ತಾರೆ.
ಅಂದರೆ ತುಂಬ ಜೋಡಿಗಳು ಬರ್ತಾರೆ ಆ ಟೈಮಲ್ಲಿ, ಆ ವರ್ಷ ಮದುವೆ ಆದವರೆಲ್ಲ ಬರ್ತಾರೆ. ಹ್ಞೂ ಹ್ಞೂ ಅಂದರೆ ತುಂಬ ಶಕ್ತಿ ದೇವತೆ.
ಹಾಂ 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 ಒಂದು ಆಮೇಲೆ ಈ ಮಳೆ ಭಾರಿ ಜೋರ ಮಳೆ ಎಲ್ಲ ಬರ್ತದಲ್ಲ, ಎಲ್ಲಾದರೂ ಏನೋ ಒಂದು ಕಾರ್ಯಕ್ರಮ ಇರುತ್ತೆ, ಆ ಹೊತ್ತಿಗೆ ಈ ದೇವರಿಗೆ ಹೆಸರು ಹೇಳಿಬಿಟ್ಟು ಕಾಯಿ ತೆಗೆದಿಟ್ಟರೆ ಒಂದು ಗಂಟೆ ಮಟ್ಟಿಗಾದರೂ ಕೂಡ ಮಳೆ ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಗ್ಯಾಪ್ ಕೊಡುತ್ತೆ.
ಓ ಹೌದಾ, ಗ್ಯಾಪ್ ಕೊಡತ್ತೆ. ಅಂದರೆ ಸಿಕ್ಕಾಪಟ್ಟೆ ನಿಮಗೆ ದಿನಗಟ್ಟಲೆ ಮಳೆ ಆದಾಗ ಅದನ್ನು ಮಾಡ್ತಾರೆ.
ಹಾಂ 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 ಹೌದು ಹೌದು. ಏನಾದರೂ ನಾಟಿ ಕೆಲಸ ಅವು ಇವು ಮಾಡೋದಿರುತ್ತಲ್ಲ, ಅಂಥ ಟೈಮಲ್ಲಿ ಎಲ್ಲ ಹರಕೆ ಮಾಡಿಕೊಂಡ್ರೆ ಅದು ಸಾಧ್ಯತೆ ಇದೆ.
ಹಾಂ ಹಾಂ ಓಕೆ.
ಆಮೇಲೆ ಇದು ಹೊಗೆ ಒಡ್ಡಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇಲ್ಲಿ ತುಂಬ ಮಳೆಗಾಲದಲ್ಲಿ ಇಲ್ಲಿಂದ ಅಷ್ಟು ದೂರ ಕಾಣಲ್ಲ, ಒಂದು ಐ ಐದು ಮೀಟರ್ ದೂರದಲ್ಲೂ ಏನೂ ಕಾಣಿಸಲ್ಲ.
ಅಂದರೆ ಮಳೆ ಅಷ್ಟೊಂದು ಡೇ ಫೋರ್ಸ್ ಇರುತ್ತೆ.
ಮಳೆ ಮತ್ತು ಹೊಗೆ, ಈ fog fog ಸಿಕ್ಕಾಪಟ್ಟೆ, ಇಲ್ಲಿಂದ ಅಷ್ಟು ಅದನ್ನ ಇದು ಕಾಣಿಸಲ್ಲ ನಮಗೆ
Fog fog okay okay okay.
Day time ಬಂದರು. ಹಾಗಾಗಿ ಇದು ಹೊಗೆ ಒಡ್ಡಿ ಅಂತ.
ನೆಕ್ಸ್ಟು ನಮಗೆ ಫೋನ್ ಮಾಡಿ ಅಂತ ಟೈಮಲ್ಲಿ ಬಂದು ನಾ ಜುಲೈ ಅಲ್ಲ,
ಹಾಂ, ಜುಲೈ ತಿಂಗಳಲ್ಲಿ ಬರ್ಬೇಕು ನೀವು. ಜುಲೈ ತಿಂಗಳಲ್ಲಿ ಬಂದುಬಿಟ್ರೆ ಇಲ್ಲಿಂದ ಅಷ್ಟು ದೂರ ಕಾಣಿಸೋದಿಲ್ಲ.
ಅಷ್ಟೊಂದು ಮಂಜು, ಅದಕ್ಕೋಸ್ಕರ ಹೊಗೆ ವಡ್ಡಿ.
ಹೌದು, ಹೊಗೆ ಒಡ್ಡಿ.
ಓಕೆ.